ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಹಾನಿಕಾರಕ ಆತ್ಮಗಳು, ಅದರಲ್ಲೂ ಕೂಡ ಕಲುಷಿತ ತುಂಬ ಗಲೀಜು ವಿಚಾರಗಳು, ಈ ಶೌಚ ಒನ್ ಟು ಬಗ್ಗೆ ಅಥವಾ ಈ ಕಲಕು ಕೊಳಚೆ ಇತ್ಯಾದಿ ಇಂತಹ ವಿಚಾರಗಳ ಬಗ್ಗೆ, ಯಾವುದು ದುರ್ಗಂಧ ದುರ್ವಾಸನೆಯಿಂದ ಕೂಡಿರುತ್ತೆ ಅಂಥ ವಿಷಯಗಳನ್ನ ಮನುಷ್ಯನ ಮಿದುಳಿನಲ್ಲಿ ಉತ್ಪನ್ನ ಮಾಡ್ತಕ್ಕಂಥದ್ದು ಅಥವಾ ಹೇಳ್ತಕ್ಕಂಥದ್ದು, ಇಂಥ ಕಾರ್ಯಗಳನ್ನು ಮಾಡ್ತಕ್ಕಂಥ ಆತ್ಮದ ಹಿನ್ನೆಲೆ ಏನು, ತಂತ್ರಮಂತ್ರದಲ್ಲಿ ಈ ಆತ್ಮಗಳ ಪಾತ್ರ ಏನು, ಅದು ಮನುಷ್ಯನ ಜೀವನದಲ್ಲಿದ್ದಂತಹ ಸಂದರ್ಭದಲ್ಲಿ ಆ ಆತ್ಮದ ಸ್ಥಿತಿಗತಿ ಏನು. ಈಗ ಮನುಷ್ಯ ವರ್ಗಕ್ಕೆ ನೀವು ಸಂಬಂಧಪಟ್ಟಂತೆ, ಆತ್ಮವರ್ಗಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳಲ್ಲಿ ವಿಚಾರಗಳನ್ನು ನೀವು ತಿಳಿದಿದ್ದೀರಿ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮನುಷ್ಯದ ಜೀವ, ಮತ್ತೊಂದು ಆತ್ಮದ ಸ್ಥಿತಿ. ಹೀಗಿದು ಕೂಡ ಯಾವುದೇ ಒಂದು ತಪ್ಪು ಮಾಡ್ಕೊಂಡಿರ್ತಕ್ಕಂಥ ಆತ್ಮಗಳಾಗಿರ್ಬೋದು. ಅಂತ ಸಂದರ್ಭದಲ್ಲಿ ಬುದ್ಧಿಗೆ ಏನಾಗಿರುತ್ತೆ, ಈ ರೀತಿಯಾದಂತಹ ಕೀಳುಮಟ್ಟ, ಅನಿಷ್ಟ ಅಥವಾ ಒಂದ್ ರೀತಿಯಾಗಿ ದರಿದ್ರ ಬುದ್ಧಿ ಅಂತ ಏನು ಕರೀತಾರೆ, ಆ ರೀತಿಯಾದಂತಹ ಆಚರಣೆಗಳನ್ನ ಮಾಡ್ಲಿಕ್ಕೆ ಕಾರಣ ಏನು, ಅದನ್ನು ವಿಶೇಷವಾಗಿ ತಂತ್ರದಲ್ಲಿ ಯಾಕೆ ಬಳಸ್ತಾರೆ, ಹಾಗಾದ್ರೆ ಆತ್ಮಗಳ ಸ್ಥಿತಿಗತಿ ಏನು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಈ ಒಂದು ಚಾನೆಲ್ನಲ್ಲಿ ಜ್ಞಾನವರ್ಧಕ ವಿಡಿಯೋಗಳು ಕೂಡ ಲಭ್ಯ ಇದೆ, ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ಆ ವಿಡಿಯೋಗಳನ್ನು ಕೂಡ ನೋಡಿ. ಇದೇ ರೀತಿಯಾದಂಥ ವಿಡಿಯೋಗಳಿಗೆ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೈವಭಕ್ತರು ದೇವರನ್ನು ಪೂಜೆ ಮಾಡ್ತಕ್ಕಂಥವ್ರು ಅವಶ್ಯವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅನ್ಯ ವಿಡಿಯೋಗಳನ್ನು ಕೂಡ ನೋಡಿ, ಜ್ಞಾನವರ್ಧಕ ಇದ್ದಾವೆ, ಜೀವನಕ್ಕೆ ಬೇಕಾಗಿರ್ತಕ್ಕಂಥ ವಿಡಿಯೋಗಳಿದ್ದಾವೆ. ಮನೋರಂಜನೆ, ಡಿಸ್ಕೋ ಡ್ಯಾನ್ಸು, ಅವು ಇವು, ಆಟ ಇತ್ಯಾದಿ ಎಂತಹ ವಿಷಯಗಳಿಲ್ಲ ಇದರಲ್ಲಿ. ಬದಲಿಗೆ ದೇಹ, ಜೀವ, ಕರ್ಮ, ಕರ್ಮಫಲ, ಆತ್ಮ, ಅಗೋಚರ ಶಕ್ತಿ, ತಂತ್ರ, ಮಂತ್ರ, ಬಾಧೆಗಳು, ಧ್ಯಾನ, ಭಕ್ತಿ, ಯೋಗಾಭ್ಯಾಸ, ಮುದ್ರಾಭ್ಯಾಸ, ಇತರೆ ಇಂತಹ ಜ್ಞಾನವರ್ಧಕ ವಿಡಿಯೋಗಳೇ ಲಭ್ಯ ಇದ್ದಾವೆ. ಮನೋರಂಜನೆ ಇಲ್ಲ, ಆದರೂ ದೈವದ ಆಚರಣೆಗಳನ್ನ, ದೈವದ ವಿಚಾರಗಳನ್ನ, ಜೀವನದ ವಿಚಾರಗಳನ್ನ ನಿಮ್ಮ ಬಗ್ಗೆ ನೀವು ಕೇಳಿದ್ರೆ ಅದಕ್ಕಿಂತ ಸುಖಕರವಾದಂಥದ್ದು ಮತ್ತೊಂದು ಯಾವುದು ಇಲ್ಲ ಅಲ್ವಾ? ಇಂತಹ ಎಲ್ಲ ಜ್ಞಾನವರ್ಧಕ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲಿರ್ತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ತಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕ್ಬೋದು. ನಿಮ್ಗೆ ಈ ವಿಡಿಯೋದಿಂದ ಏನು ಅನುಕೂಲ ಆಯಿತು ಅದನ್ನು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಅನ್ಯರಿಗೂ ಕೂಡ ಸಹಕಾರ ಆಗುತ್ತೆ. ಹಾಗೆ ಅನ್ಯರಿಗೂ ಕೂಡ ಶೇರ್ ಮಾಡಿ, ಜ್ಞಾನವರ್ಧಕ ವಿಡಿಯೋಗಳು ಅವ್ರಿಗೂ ಕೂಡ ಅನುಕೂಲ ಆಗಲಿ ಅನ್ನೋ ಮನಸ್ಥಿತಿ ನಿಮಗಿದ್ರೆ. ಹಾಗೆ ಸಮಸ್ಯೆಗಳಿದ್ರೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಯಂತ್ರ, ಮಂತ್ರ, ತಂತ್ರ, ಧ್ಯಾನ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿ, ಹಾಗೆ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ವಾಮಾಚಾರ ಇತ್ಯಾದಿ ಸಮಸ್ಯೆಗಳು, ಆತ್ಮಗಳ ಸಮಸ್ಯೆಗಳು ಇತ್ಯಾದಿ ಸಮಸ್ಯೆಗಳಿದ್ರು ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಸಮಸ್ಯೆಗಳಿದ್ರೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು, ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು ಮತ್ತು ಆರ್ಡರ್ ಮಾಡ್ಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ.
ಯಾವುದೇ ಮನುಷ್ಯನಲ್ಲಿ ಒಂದು ರೀತಿಯಾಗಿ ಹಾನಿಕಾರಕ ಗಲೀಜು, ಕೊಳಕು, ಅದ್ರ ಮಾತಾಡ್ಲಿಕ್ಕೂ ಒಂಥರ ಅಸಹ್ಯ ಅನ್ಸುತ್ತೆ, ಬೇಜಾರಾಗುತ್ತೆ. ಆದ್ರೆ ವಿಷಯಗಳು ಗೊತ್ತಿರ್ಲಿ, ಏಕೆಂದ್ರೆ ಮಾನವನ ಮಧ್ಯೆ ಮನುಷ್ಯನ ಜೀವನದಲ್ಲಿ ಇಂತಹ ಆಚರಣೆಗಳೆಲ್ಲ ಕೂಡ ನಡೀತಾ ಇರ್ತವೆ. ಅದೆಷ್ಟು ಕಷ್ಟ ಸಾಧ್ಯ ಅಂತ ಯಾರ್ಯಾರು ಅನುಭವಿಸ್ತಾ ಇರ್ತಾರೆ ಅವರಿಗೆ ಗೊತ್ತಿರುತ್ತೆ. ಆದ್ರೆ ಅವ್ರು ಏನೋ ಅನುಭವಿಸ್ತಾರೆ ಅಂದ್ರೆ ಹೊರಗಡೆಯಿಂದ ಬಂದಿದೆ ಅಂತ ಆಯ್ತು, ಅವರಲ್ಲಿ ಸ್ವಯಂಕೃತವಾಗಿ ಇಲ್ಲ ಅಂತ ಆಯ್ತು, ಅದೊಂದು ಅದೃಷ್ಟನೇ ಸರಿ. ಈಗ ಹೊರಗಡೆಯಿಂದ ಅಷ್ಟರ ಮಟ್ಟಿಗೆ ಹಾನಿಕಾರಕ, ಅನಿಷ್ಟ, ಕೊಳಕು, ಇಷ್ಟು ಕೀಳು ಮಟ್ಟಕ್ಕೆ ಆತ್ಮಗಳು ಏನ್ ಇಳ್ದಿರ್ತಾವೆ, ಅದಕ್ಕೆ ಕಾರಣ ಏನಾಗಿರುತ್ತೆ? ಅದು ವಿಶೇಷವಾಗಿ ತಂತ್ರದಿಂದ ಬಂದಿರತಕ್ಕಂಥ ಆತ್ಮಗಳೇ ಆಗಿರ್ತಾವೆ. ಯಾವುದೇ ಹೊಸದಾಗಿ ಆಸ್ಪತ್ರೆಗಳಲ್ಲಿ ಸತ್ತೋಗಿರ್ಬೋದು, ಬೇರೆ ಮನೆಗಳಲ್ಲಿ ಸತ್ತೋಗಿರ್ಬೋದು, ಜಾಗಗಳಲ್ಲಿ ಸತ್ತೋಗಿರ್ಬೋದು, ಎಲ್ಲಾದರೂ ಸತ್ತೋಗಿರ್ಬೋದು. ಆಕ್ಸಿಡೆಂಟ್ ಆಯಿತು, ಭೂಕಂಪ ಆಯಿತು, ಸುನಾಮಿ ಬಂತು, ಎಲ್ಲರೂ ಫ್ಲಡ್ ಬಂತು, ಎಲ್ಲೇ ಒಂದು ಬಂದು ಜನ ಜಾತ್ರೆ ಆಯಿತು, ಎಲ್ಲೋ ಬಿದ್ದು ಸತ್ತೋದ್ರು, ವಿಮಾನ ಇದ ಏನು ಡಿಸ್ಟ್ರಾಯ್ ಆಗಿ ಸತ್ತೋದ್ರು, ರೈಲ್ಗಳು ಡಿಕ್ಕಿ ಹೊಡೆದು ಸತ್ತೋದ್ರು, ಬಸ್ಗಳು ಆಕ್ಸಿಡೆಂಟ್ ಆಗಿ ಸತ್ತೋದ್ರು, ಇಲ್ಲ ಯಾವುದೋ ಆಕ್ಸಿಡೆಂಟ್ ಕ್ಷೇತ್ರಗಳಲ್ಲಿ ಬೈಕು ಇತ್ಯಾದಿಗಳಲ್ಲಿ ಸತ್ತೋದ್ರು. ಇಂಥ ಸಂದರ್ಭದಲ್ಲಿ ಏನು ಸತ್ತೋಗಿರ್ತಾರಲ್ಲ ಅವ್ರು ಯಾರು ಇಷ್ಟರ ಮಟ್ಟಿಗೆ ಆಗೋದಿಲ್ಲ. ಏನು ಇಷ್ಟೊಂದು ಕೊಳಕು ಹುಳುಕು, ಇಷ್ಟೊಂದು ಅನಿಷ್ಟ ಬುದ್ಧಿ, ಇಷ್ಟರ ಮಟ್ಟಿಗೆ ಕೀಳು, ಅದೇನು ಈ ಟಾಯ್ಲೆಟ್ ಮುಟ್ಟುವಂತೆ ಅಥವಾ ಟಾಯ್ಲೆಟ್ಗೆ ಹೋಗುವಂತೆ ಅಥವಾ ಆ ಮನುಷ್ಯನಿಗೆ ಕೊಳಕು ವಾಸನೆ ಬರುವಂತೆ, ಈ ಥರದಲ್ಲೆಲ್ಲ ಕೆಟ್ಟ ಕೆಟ್ಟ ಆ ವಿಚಾರಧಾರೆಗಳು ಅದರಲ್ಲಿ ಇರ್ತಾವ, ಮನುಷ್ಯನಿಗೆ ಆ ಥರ ಮಿದುಳಲ್ಲಿ ಕೊಡ್ತಾರೆ. ಈ ಥರದ ಪರಿಸ್ಥಿತಿಗೆ ಅಂತ ಆತ್ಮಗಳು ಹೋಗಿರ್ತವೆ ಅಂದ್ರೆ ಅವು ನಾಶವಾಗ್ತಕ್ಕಂಥ ನೆಲಗಟ್ಟಲ್ಲಿದ್ದಾವೆ ಅಂತ ಅರ್ಥ. ಯಾಕೆ ಆ ರೀತಿಯಾಗಿ ಅಂದ್ರೆ, ಈಗ ಸಡನ್ ಆಗಿ ಯಾರಿಗೆ ಆ ಜೀವಕ್ಕೆ ಹಾನಿಯಾಗಿರುತ್ತೆ ಅವರು ಇಷ್ಟು ಬೇಗ ಇಷ್ಟು ಕ್ವಿಕ್ ಆಗಿ ಅವರನ್ನ ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅವರಲ್ಲಿ ಏನೇ ಕರ್ಮಗಳಿರ್ಬೋದು ಅಥವಾ ಅವರಲ್ಲಿ ಏನೇ ಸಮಸ್ಯೆಗಳಿರ್ಬೋದು, ಜೀವನದಲ್ಲಿ ಬುದ್ಧಿ ಕೊರತೆ ಇರ್ಬೋದು ಅಥವಾ ಆ ಒಂದು ಶುಭದ ಕೊರತೆ ಇರ್ಬೋದು. ಆದರೆ ಯಾರು ಸತ್ತೋಗಿರ್ತಾರೆ ತಗೊಳ್ಳಿ, ಅವರು ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷ ಆಗಿದೆ ಅಂತಾನೆ ಇಟ್ಕೊಳ್ಳಿ, ಅವರನ್ನು ಇಷ್ಟು ಸುಲಭವಾಗಿ ಇಷ್ಟರ ಮಟ್ಟಿಗೆ ಹಾನಿಗೆ ಒಳಪಡಿಸ್ಲಿಕ್ಕೆ ಆಗೋದಿಲ್ಲ. ಬದಲಿಗೆ ಯಾರು ದೇಹವನ್ನ ಕಳ್ಕೊಂಡು ಜೀವಗಳು ಹತ್ತಾರು ವರ್ಷ ಅಲ್ಲ, ಒಂದು ಐವತ್ತು ವರ್ಷ, ಅರವತ್ತು, ನೂರು ವರ್ಷಗಳವರೆಗೂ ಕೂಡ ಅವುಗಳ ಬುದ್ಧಿಯ ಬಂಧನವನ್ನ ಮಾಡಿ, ಕೊಳಕು ಕಾರ್ಯಗಳನ್ನ ಮಾಡಿಸಿ, ಅವುಗಳನ್ನ ಅಶುದ್ಧ ಮಾಡಿಸಿ, ಅವುಗಳನ್ನೇ ಅಶುದ್ಧವಾಗಿಟ್ಟು ಅವುಗಳಿಗೆ ಉದ್ಧಾರಕ್ಕೆ ಯಾವುದು ದಾರಿ ಇರೋದಿಲ್ಲ. ಕುಕರ್ಮಗಳನ್ನ ಮಾಡಿಸಿ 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 ಒಂದ್ ರೀತಿಯಾಗಿ ಗಮನಿಸಿ, ಯಾರ್ದಾರ ದೇಹದಲ್ಲಿ ಕಜ್ಜಿ ಬಂತು, ಅದ್ರಲ್ಲಿ ಒಂಚೂರು ಕೀವು ಬರ್ತಾ ಇದೆ ಅಂತ ಇಟ್ಕೊಳ್ಳಿ, ಅದು ದಿನದಿಂದ ದಿನಕ್ಕೆ ಅದನ್ನ ಗಿಂಟೋದು, ಆ ಕೀವನ್ನ ಹೊರತೆಗೆಯೋದು. ಈ ರೀತಿಯಾಗಿ ಇದ್ದಾಗ ಏನಾಗುತ್ತೆ, ಅದು ದೊಡ್ಡ ದೊಡ್ಡ ಗಂಟು ಅಥವಾ ಕೀವು ಬರ್ತಕ್ಕಂಥದ್ದಾಗುತ್ತೆ. ಒಂದ್ ರೀತಿ ಕೊಳಕು ವಾಸನೆ, ದುರ್ಗಂಧದಿಂದ ಕೂಡಿರೋದು ಅಥವಾ ಗೆಡ್ಡೆ ಈ ತರ ಆಗ್ತಕ್ಕಂಥದ್ದಾಗುತ್ತೆ. ಅದೇ ಹೊಟ್ಟೆನಲ್ಲೇ ಕೂಡ ಹೊಟ್ಟೆ ಹುಣ್ಣು ಆಗಿರ್ತವೆ, ಕಲ್ಲಾಗಿದೆ ಅಂತ ಹೇಳ್ತಾರೆ, ಅಲ್ಲೇನಿಲ್ಲ.
ಯಾರು ಮದ್ದ ಕೊಟ್ಟಿದ್ರೆ ಒಂದು ಉದಾಹರಣೆ ತಗೊಳ್ಳಿ, ತಂತ್ರ ಮಂತ್ರದ ಮಾತಾಡ್ತಾ ಇದ್ದೀವಲ್ಲ, ಆ ಮದ್ದ ಕೊಟ್ಟಿದ್ರೆ ಕೆಟ್ಟ ಆತ್ಮಗಳು ರೋಗಾಣುಗಳಿಂದ ಕೂಡಿರ್ತಕ್ಕಂಥದ್ದು ಅಥವಾ ಪ್ರಾಣಿ ಪಕ್ಷಿ ಇದನ್ನೆಲ್ಲ ಸಾಯಿಸಿ ಅದರ ರಸ ಇತ್ಯಾದಿ ಎಲ್ಲ ಏನು ಜೀವಕ್ಕೆ ಹಾನಿಯಾಗುತ್ತೆ, ಡಾಕ್ಟ್ರು ಕೂಡ ಚಿಕಿತ್ಸೆ ಕೊಡಬಾರ್ದು, ಎಲ್ಲೂ ವೈದ್ಯಕೀಯ ಚಿಕಿತ್ಸೆ ಸಿಗಬಾರ್ದು. ಅದಕ್ಕೆ ಮಿಕ್ಸೆಡ್ ಔಷಧಿ. ಔಷಧಿ ಅಂದ್ರೆ ಏನು? ಹಾನಿಕಾರಕ, ಮನುಷ್ಯನ ಜೀವನ ಜೀವ ಸಾಯಿಸೋದು. ಅದಕ್ಕೆ ಯಾರೋ ಮನುಷ್ಯರು ಔಷಧಿ ಕಂಡುಹಿಡ್ದಿರ್ಬಾರ್ದು. ಅದಕ್ಕೆ ಎಲ್ಲ ಪ್ರಾಣಿ ಅಥವಾ ಯಾವ್ದಾದ್ರು ಒಂದು ಕಾಕ್ಟಸ್ ಅಂತ ನಾವೇನ್ ಕರಿತೀವಿ, ಅದು ಪಪ್ಪಸ್ಕಳ್ಳಿ ಅಂತ ನಾವು ಕರಿತೀವಲ್ಲ, ಆ ಥರದ ಇದು, ಅದು ಮೈಗೆಲ್ಲ ಚುಚ್ಚುವಂತೆ, ರಕ್ತಕ್ಕೆ ಆ ಬಾಧೆ ಆಗುವಂತೆ ಅಲ್ಲಿರ್ತಕ್ಕಂಥ ಸಕಾರಾತ್ಮಕ ಕೀಟಾಣುಗಳನ್ನ, ಕೀಟಾಣು ಅಂತಂದ್ರೆ ನಾವು ಸೂಕ್ಷ್ಮ ಅಣು ಸೂಕ್ಷ್ಮಾಣುಗಳು, ಶಿಲೀಂಧ್ರ, ವೈರಸ್ಸು ಇವೆಲ್ಲ ಪಾಸಿಟಿವ್ ಇದೆಲ್ಲ ಇರ್ತಾವಲ್ವ ದೇಹದಲ್ಲಿ, ಅವುಗಳನ್ನು ಸಾಯಿಸುವಂತಹ ಇದೆಲ್ಲ ಮಿಕ್ಸೆಡ್ ಮಾಡಿ ಕೊಟ್ಟಿರ್ತಾರೆ. ಅದೇನಾದ್ರು ಮನುಷ್ಯನ ದೇಹಕ್ಕೆ ಆಹಾರದ ಮೂಲಕ ಸೇರ್ತು ಅಂತ ಇಟ್ಕೊಳ್ಳೋ, ಆಹಾರ, ನೀರು, ಜ್ಯೂಸು, ಏನು ಈಗಿನ ಕಾಲದಲ್ಲಿ ಏನೇನು ಬೇಕಾದರೂ ಕೂಡ ಸಾಧ್ಯ ಆಗ್ತಾ. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅದು ಕೀಟಾಣು ಯಾವಾಗ ಸೇರ್ಕುತ್ತ ಅವು ಮನುಷ್ಯನ ದೇಹದ ಒಳ್ಳೆ ಸೆಲ್ಗಳನ್ನ ತಿಂತಾವೆ, ಅವು ಶೌಚಕ್ಕೋಯ್ತವೆ, ಟೂಗೋಯ್ತವೆ. ಆಗ ನಂತರದಲ್ಲಿ ಏನಾಗುತ್ತೆ, ಅವು ಟೂಗ್ ಹೋಗ್ತಕ್ಕಂಥದ್ದು ಸಂಗ್ರಹ ಆಗಿ ಆ ಮನುಷ್ಯನ ದೇಹದಲ್ಲಿ ಗೆಡ್ಡೆಗಳ ರೂಪದಲ್ಲಿ ಒಂದು ರೀತಿಯಾಗಿ ಸಣ್ಣ ಇದ್ದ ಪ್ರಮಾಣ ಅವು ಹೆಚ್ಚೆಚ್ಚು ಒಳ್ಳೆ ಸೆಲ್ಗಳನ್ನ ತಿಂದು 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 ಅವು ಗೆಡ್ಡೆ ಮಾಡೋದು, ಒಂದು ರೀತಿ ಗಂಟಾದಂಗೆ ಆಗಿರುತ್ತಲ್ವ. ಡಾಕ್ಟರ್ಲ್ಲ ಆಪರೇಷನ್ ಮಾಡಿ ತೆಗಿತಾರೆ, ಇಲ್ಲ ಕರ್ಗೋದಕ್ಕೆ ಮಾತ್ರೆ ಕೊಡ್ತಾರೆ, ನೀರು ಕುಡೀರಿ ಅಂತಾರೆ, ಬೇರೆ ಔಷಧಿ ಕೊಡ್ತಾರೆ, ಏನೇನೋ ಕೊಡ್ತಾರೆ. ಆ ಸಂದರ್ಭದಲ್ಲಿ ಅವು ಕೆಟ್ಟ ದುರ್ನಾತ ವಾಸನೆಯಿಂದ ಕೂಡಿರುತ್ತೆ ಗಂಟುಗಳೇನಾಗಿರ್ತಾವ ಅದು, ಅದೆಲ್ಲ ಏನಿಲ್ಲ, ಕೆಟ್ಟ ಎನರ್ಜಿಗಳು ಯಾವ್ದು ಹೋಗಿ ಸೇರ್ಕೊಂಡಿರ್ತಾವ ಅವು ಆಹಾರ, ಅವುಗಳು ಒಳ್ಳೆ ಸೆಲ್ಗಳನ್ನು ತಿಂದು ಮನುಷ್ಯನ ದೇಹದಲ್ಲಿ ತಿಂದು ಅವು ಶೌಚ ಮಾಡ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಏನಾಗುತ್ತೆ, ಅದು ಗೆಡ್ಡೆ ರೂಪದಲ್ಲಿ ಒಂದು ರೀತಿಯಾಗಿ ಕಟ್ಟದಂತೆ ಆಗಿರುತ್ತೆ. ಈಗ ನಿಮಗೆ ಗೊತ್ತಾಗಿರ್ಬೇಕು ಎಷ್ಟರ ಮಟ್ಟಿಗೆ ಕಲುಷಿತ. ಹಾಗೆ ಒಂದು ಆತ್ಮಗಳ ಬುದ್ಧಿಯನ್ನ ಬಂಧನವನ್ನ ಮಾಡಿ ಅವುಗಳಿಗೆ ಉದ್ಧಾರ ಆಗ್ಲಿಕ್ಕೆ ದಾರಿನೇ ಸಿಕ್ಕಿರೋದಿಲ್ಲ. ಅವುಗಳನ್ನ ಪುನಃ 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 ಕೆಟ್ಟ ಕರ್ಮಗಳನ್ನು ಮಾಡಿಸೋದ್ರಿಂದ ಒಳಗಡೆ ಹುಣ್ಣು ಬೆಳೆದಂತೆ ಕೆಟ್ಟದಾಗಿ ಇವುಗಳ ಬುದ್ಧಿ ಕೂಡ ಕೆಟ್ಟದಾಗಿ ಬೆಳೆದೋಗ್ಬಿಟ್ಟಿರುತ್ತೆ. ಅದರಿಂದ ನನಗೆ ನಾನೇ, ನಮ್ಮನ್ ಬಿಟ್ಟು ಯಾರಿಲ್ಲ, ಈ ತರದ ಪರಿಸ್ಥಿತಿನಲ್ಲಿ ನೆಗೆಟಿವಿಟಿ ಆತ್ಮಗಳೇನಿರ್ತಾವೋ ಮನುಷ್ಯನ ಮೇಲೆ ದಾಳಿ ಮಾಡ್ತಾ ಒಳ್ಳೆಯವರನ್ನ ತೀಕ್ಷ್ಣವಾಗಿ ಹಾಳು ಮಾಡ್ಲಿಕ್ಕೆ. ಯಾವೊಬ್ಬ ಒಳ್ಳೆ ಮನುಷ್ಯ ಇರ್ತಾರೆ, ಅವರ ಬುದ್ಧಿಯನ್ನ ಕ್ಷಿಪ್ರಗತಿಯಲ್ಲಿ ಹಾಳು ಮಾಡ್ಬೇಕು ಅಂದ್ರೆ ಅದಕ್ಕಿಂತ ಓವರ್ ಡೋಸ್ ಕೊಡ್ಬೇಕು. ಯಾವುದು ಒಳ್ಳೆ ವಿಚಾರಗಳಿಗಿಂತ ಒಂದು ತೊಂಬತ್ತು ಪ್ರತಿಶತ ಓವರ್ ಡೋಸ್ ಕೊಡ್ಬೇಕು. ಅದು ಹಾನಿಕಾರಕ ವಿಚಾರಗಳು ಅವು ಇಂಥದ್ದೇ. ಯಾವ ಮನುಷ್ಯ ಕೇಳಿರೋದಿಲ್ಲ, ಗೊತ್ತಿರೋದಿಲ್ಲ ಅಂತ ಆಚರಣೆ ಮಾಡಿರೋದಿಲ್ಲ ಅಂತ ಮನುಷ್ಯನಿಗೆ ಆ ಥರದಲ್ಲೆಲ್ಲ ಕಲುಷಿತ ಆಚರಣೆಗಳು, ಕಲುಷಿತ ಸ್ವಪ್ನಗಳು, ಆ ಅಂತಹ ವಿಚಾರಧಾರೆಗಳ ಮೈಂಡಲ್ಲಿ ಬರ್ತಾ ಇದ್ರೆ ಮನುಷ್ಯ ಏನಾಗಬೇಕು? ಇದೆಲ್ಲ ನೆಗೆಟಿವಿಟಿ. ಅವು ಏನಾಗಿರ್ತವೆ ಅಂದ್ರೆ ಅವುಗಳಲ್ಲಿ ಬುದ್ಧಿ, ಅವುಗಳನ್ನ ಅವುಗಳನ್ನೇ ಸ್ವಯಂ ಆ ನೆಗೆಟಿವಿಟಿ ಆತ್ಮಗಳ ಬುದ್ಧಿಯನ್ನ ಬಂಧನ ಮಾಡಲಾಗಿರುತ್ತೆ. ಬಂಧನ ಮಾಡಿ ಮನುಷ್ಯನಿಗೆ ತೊಂದರೆ ಕೊಡೋದು, ಆತ್ಮಗಳಿಗೆ ತೊಂದರೆ ಕೊಡೋದು, ಇಲ್ಲ ಅವುಗಳ ಹೊಡೆದಾಡ್ ಹೊಡೆದಾಡ್ ಸಾಯೋದು, ಅಥವಾ ಅವುಗಳ ಏನೇನೋ ಒಂದು ಕತೆ ಆಗೋದು, ಇಂತಹ ಕಲುಷಿತ ಕಾರ್ಯಗಳನ್ನು ಮಾಡಿ ಕರ್ಮಗಳು ಅಶುದ್ಧ ಆಗಿ ಅದರ ನಂತರದಲ್ಲಿ ಅವುಗಳ ಜೀವ ಜ್ಞಾನಶಕ್ತಿ ಅಂತಕ್ಕಂಥ ಸತ್ತೋಗಿರುತ್ತೆ.
ಹಾಗಾಗಿ ಕೇವಲ ತೊಂದರೆ ಕೊಡೋ ವಿಧಾನವನ್ನು ಮಾತ್ರ ಅವುಗಳಿಗೆ ಒಂದೇ ಗೊತ್ತಾಗೋದು. ಒಂದು ಹೊಡೆದ್ರೆ ಗೊತ್ತಾಗುತ್ತೆ, ಇನ್ನೊಂದು ಸುಟ್ಟರು ಗೊತ್ತಾಗುತ್ತೆ. ಅದು ಬಿಟ್ಟರೆ ಬೇರೆ ಇನ್ಯಾವ ತಿಳುವಳಿಕೆ ಇರೋದಿಲ್ಲ. ಇನ್ನೊಂದು ಭಯ ಬರುತ್ತೆ, ಅಂದ್ರೆ ಹಾನಿ ಆಗುತ್ತೆ, ಇಷ್ಟಾರು ಇರುತ್ತೆ. ಅದರಂತೆಲ್ಲ ದುಷ್ಟಾತ್ಮಗಳೇನಾಗಿರುತ್ತೆ ಅವುಗಳನ್ನು ಪುನಃ ಪುನಃ ಒಬ್ಬ ಮನುಷ್ಯನಿಂದ ಒಬ್ಬ ಮನುಷ್ಯನ, ಒಬ್ಬ ಮನುಷ್ಯನಿಂದ ಒಬ್ಬ ಮನುಷ್ಯನಿಗೆ ಸೇರಿಸ್ತಾ, ಅವುಗಳ ಬುದ್ಧಿಯೆಲ್ಲ ಕಲುಷಿತಗೊಳಿಸ್ತಾ, ಆ ಒಬ್ಬ ಮನುಷ್ಯನನ್ನು ಹಾಳು ಮಾಡಲಿಕ್ಕೆ ಅಥವಾ ಒಂದು ಕುಟುಂಬವನ್ನು ಹಾಳು ಮಾಡಲಿಕ್ಕೆ ಇಂಥ ದುಷ್ಟ ಆತ್ಮಗಳನ್ನು ಬಳಸ್ತಾರೆ. ಆದರೂ ಆ ಆತ್ಮಗಳನ್ನು ಕೂಡ ಏನು ಅವುಗಳ ಬುದ್ಧಿಯನ್ನು ಬಂಧನ ಮಾಡಲಾಗಿರುತ್ತೆ. ಅದರಿಂದಾಗಿ ಅವುಗಳ ಅವ ಬಗ್ಗೆನೇ ಕೂಡ ಅವುಗೆ ಒಳ್ಳೇದು ಕೆಟ್ಟದ್ದು ಗೊತ್ತಾಗೋದಿಲ್ಲ. ಆದರೆ ಯಾರ ದೇಹದಲ್ಲಿ ಆ ಥರದಲ್ಲಿ ಪ್ರವೇಶ ಆಗಿರ್ತಾವೆ ಅಂಥ ಸಂದರ್ಭದಲ್ಲಿ ಕಲುಷಿತ ಆಚರಣೆಗಳನ್ನು ಮಾಡ್ತಾವೆ. ಇದಕ್ಕೆಲ್ಲ ಕೀ ಇರ್ತಕ್ಕಂಥದ್ದು ಅವುಗಳನ್ನು ಏನು ಮಾಡಿದ್ರು ಅವಕ್ಕೆ ಒಂದು ಸುಡಬೇಕು, ಇಲ್ಲ ಹೊಡಿಬೇಕು, ಇಲ್ಲ ಒಂದು ತಂತ್ರದ ಮೂಲಕ ಬಂಧನ ಮಾಡಬೇಕು, ಇಲ್ಲ ನಷ್ಟ ಮಾಡಬೇಕು. ಅದನ್ನು ಬಿಟ್ಟರೆ ಅದಕ್ಕಿಂತ ಮೂಲ ಯಾವುದು? ಎಲ್ಲಿ ಕೂತ್ಕೊಂಡು ಗೊಂಬೆ ಆಡ್ಸೋನು ಮೇಲಿದ್ದಾನೆ ಅಂತ ಒಂದು ಅಂಬರೀಷ್ ಒಂದು ಹಾಡು ಹೇಳ್ತಾರೆ. ನಾವೆಲ್ಲ ಬುಗುರಿ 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 ಹಿಂಗೆ ತಿರ್ಗೋರು, ಚಾಟಿ ಹಿಡಿಯೋನು ಮೇಲಿದ್ದಾನಂತ. ಹಾಗೆ ಈ ಆತ್ಮಗಳನ್ನೆಲ್ಲ ಆಟ ಆಡಿಸ್ತಕ್ಕಂಥವನು ಅಲ್ಲಿ ತಂತ್ರ ತಾಂತ್ರಿಕ ಇರ್ತಾನೆ. ತಾಂತ್ರಿಕನಿಗೆ ಯಾರು ದುಡ್ಡು ಕೊಡ್ತಾರೆ? ಅವ್ರು ಇರ್ತಾರೆ ಮೂಲವಾಗಿ. ಅಲ್ಲಿ ಮೊದಲು ಅವರ ಕರ್ಮಗಳು ಏನು ಅಶುದ್ಧ ಆಗಿರ್ತಾ ಅಂತ ಸಂದರ್ಭದಲ್ಲಿ ಭಗವಂತನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಅವರಿಗೆ ಶಿಕ್ಷೆಯನ್ನು ಕೊಡಿ ಅಂತಕ್ಕಂಥದ್ದು. ಅಂಥ ಸಂದರ್ಭದಲ್ಲಿ ನೀವು ಶಕ್ತಿ ಇರುತ್ತೆ ನಿಮಗೂ ಕೂಡ, ನೀವೇ ಧಾರ್ಮಿಕ ಆಚರಣೆಗಳನ್ನು ಮಾಡಿ ಅವ್ರಿಗೇನೆ ತಿರುಗುಬಾಣವನ್ನು ಮಾಡ್ತಕ್ಕಂಥದ್ದು, ತಂತ್ರದ ಕಾರ್ಯಗಳನ್ನು ತಿರುಗುಬಾಣವನ್ನು ಮಾಡ್ತಕ್ಕಂಥದ್ದು. ಇಂಥ ಕಾರ್ಯಗಳನ್ನು ಮಾಡಿದ್ರೆಲ್ಲ ಏನಾಗುತ್ತೆ, ಅವ್ರಿಗೆ ನೋವಾಗುವಾಗ ಇನ್ನೊಬ್ರಿಗೆ ನೋವು ಕೊಡ್ತೀನಿ, ನಾನು ತಂತ್ರ ಮಾಡ್ತೀನಿ, ಮಂತ್ರ ಮಾಡ್ತೀನಿ ಅಂತ ಕೂತ್ಕೊಳ್ಳೋದಿಲ್ಲ. ಅವನಿಗೆ ಭೇದಿ ಆಗುವಾಗ ಅವನಿಗೆ ವಾಂತಿ ಆಗೋ ತಂತ್ರ ಮಂತ್ರ ಮಾಡೋರು ಮತ್ತೆ ಯಾರು ಮಾಡಿಸ್ತಾರಲ್ಲ ಅವರಿಗೆ, ಅವರಿಗೆ ಸಮಸ್ಯೆ ಇಲ್ಲದೆ ಇದ್ದಾಗ ಏನು ಮಾಡ್ತಾರೆ, ಇನ್ನೊಬ್ರಿಗೆ ತೊಂದರೆ ಕೊಟ್ಟು ನೋಡೋಣ ಅಂತಾರೆ, ಬೇರೆಯವ್ರ ಮನೆಗೆ ಬೆಂಕಿ ಹಾಕಿ ಚಳಿಗಾಯಿಸ್ಕೊಳ್ಳೋರು. ಹಾಗಾಗಿ ಅವ್ರಿಗೇನೆ ಸಮಸ್ಯೆ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ಬೇರೆಯವ್ರಿಗೆ ತೊಂದರೆ ಕೊಡ್ತಕ್ಕಂತಹ ಟೈಮ್, ಕಾಲ, ಅವಕಾಶ ಅದೆಲ್ಲ ಅಷ್ಟೊಂದು ಪರಿಸ್ಥಿತಿ ಇರೋದಿಲ್ಲ ಅಲ್ವಾ. ಮನುಷ್ಯ ಚೆನ್ನಾಗಿದ್ರೆ ಇನ್ನೊಬ್ರಿಗೆ ತೊಂದರೆ ಕೊಟ್ಕೊಂಡು ಮಜಾ ತಗೋತಾರೆ. ಹಾಗೆ ತಂತ್ರದವ್ರು ಕೂಡ ಅಷ್ಟೇ, ತಂತ್ರ ಮಾಡಿಸೋರು ಕೂಡ ಅಷ್ಟೇ. ಅವ್ರನ್ನ ಅವ್ರು ಚೆನ್ನಾಗಿ ಇಟ್ಕೊಂಡಿದ್ದೀವಿ ಅಂತ ಅನ್ಕೋತಾರೆ, ಆದ್ರೆ ಆತ್ಮದ ಹಾವಳಿಯಲ್ಲಿ ಮೊದಲೇ ಸಿಕ್ಕಾಕೊಂಡಿರ್ತಾರೆ. ಅವರು ಯಾವತ್ತೂ ಕೂಡ ಬೆಂಕಿ ಹುತ್ತದೊಳಗಡೆ ಮುಳುಗೋಗ್ಬಿಟ್ಟಿರ್ತಾರೆ. ಅವ್ರು ಇಂದಲ್ಲ ನಾಳೆ ನಷ್ಟನೇ ಆಗೋದು, ಸುಟ್ಟೆ ಹೋಗೋದು. ಆದ್ರೂ ಕೂಡ ಇರೋರಿಗೆ ತೊಂದರೆ ಕೊಡೋದಕ್ಕೆ ಇರೋ ಆಯಸ್ಸು ಏನೋ ಪೂರ್ವಜನ್ಮ ಪುಣ್ಯ ಏನಾರು ಇದ್ರೆ ಆ ಸಂದರ್ಭ ತೊಂದರೆ ಕೊಡ್ತಾ ಇರ್ತಾರೆ. ಆ ಕಾರಣಕ್ಕೆ ಅಂಥದ್ದೆಲ್ಲ ಕೂಡ ಎದುರಿಸ್ತಕ್ಕಂಥದ್ದು, ಅಂಥ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಲೆಕ್ಕಾಚಾರಕ್ಕೆ ಕೇಳ್ತಕ್ಕಂಥದ್ದು ಮಾಡಿದ್ರಾಗ ಇಂಥ ನೆಗೆಟಿವಿಟಿ ಆತ್ಮಗಳು ನಷ್ಟ ಆಗೋದ್ರ ಜೊತೆ ಜೊತೆಗೆ ತಂತ್ರಮಂತ್ರ ಮಾಡೋರು ಮಾಡಿಸೋರು ಕೂಡ ನಷ್ಟ ಆಗ್ತಾರೆ. ಇದನ್ನ ಅಂಶಗಳನ್ನ ಗಮನಿಸಿ. ಈ ರೀತಿಯಾದಂತಹ ಘಟನಾವಳಿಗಳು ಯಾರ ಮಿದುಳಲ್ಲಿ ವಿಚಾರಧಾರೆಗಳಲ್ಲಿ ನಡೀತಾ ಇದೆ ಅವರು ಗಮನಿಸಿ. ಇಂಥದ್ದೆಲ್ಲ ಕೂಡ ದೋಷದ ಕಾರಣದಿಂದನೂ ಆಗುತ್ತೆ, ತಂತ್ರದ ಕಾರಣದಿಂದನೂ ಕೂಡ ಆಗುತ್ತೆ. ಇದಕ್ಕೆ ಪರಿಹಾರ ಈಗ ಹೇಳ್ದಲ್ಲ ಅಂತ ಮಾರ್ಗಗಳನ್ನು ಅನುಸರಿಸ್ಬೋದು. ಜೊತೆಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಕೊಂಡು ನಿರ್ದಿಷ್ಟ ದೋಷಗಳನ್ನು ಪತ್ತೆ ಮಾಡ್ಕೊಂಡು ಒಂದು ಪರಿಹಾರ ಕೂಡ ಮಾಡ್ಬೋದು. ವಿಶೇಷವಾಗಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಬಳಸಿ ಈ ಥರದಲ್ಲಿ ಯಾರಿಗೆ ಸಮಸ್ಯೆ ಆಗುತ್ತೆ ಅವರು ಇಂಥ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ನ ನೀವು ಬಳಸೋದ್ರಿಂದ ಮ್ಯಾಕ್ಸಿಮಮ್ ಸಮಸ್ಯೆ ದೂರ ಆಗ್ಬಿಡುತ್ತೆ. ಉಳಿದಂಥದ್ದು ಕರ್ಮಫಲ ಇದ್ರೆ ಬಾಕಿ ಇರುತ್ತೆ, ಇಲ್ಲದಿದ್ರೆ ಫಾಲ್ತು ಆದರೆ ನೀವು ಕಳಿಸ್ಬೋದು, ವಾಪಸ್ ಕಳಿಸ್ಬೋದು, ಇಲ್ಲ ಅವುಗಳನ್ನು ನಷ್ಟಗೊಳಿಸ್ತಕ್ಕಂಥದ್ದು ಏನೋ ಒಂದು ಕಾರ್ಯಗಳನ್ನು ನೀವು ಮಾಡ್ಬೋದು. ಭಗವಂತ ಪ್ರಾರ್ಥನೆ ಮಾಡ್ಕೊಂಡು ಪರಿಹಾರ ಅಂತೂ ಖಂಡಿತ ಇದೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.